ಈ ಸಮೃದ್ಧಿ ಮಂಜುನಾಥ್ ಯಾರತ್ರ ಯಾವ ಡಿಪಾರ್ಟ್ಮೆಂಟ್ ಆದ್ರೂ ಒಂದು ಕೈಸ ಒಂದು ನಯಾ ಪೈಸ ಏನಾದ್ರು ತಗೊಂಡೊಂದು ಪ್ರೂಫ್ ಕೊಟ್ರೆ ಇವತ್ತೇ ನಾನು ವೃತ್ತಿ ರಾಜೀನಾಮೆ ಕೊಡ್ತೀನಿ ಮಾಡ್ತೀನಿ ಓಪನ್ ಚಾಲೆಂಜ್ ಮಾಡ್ತಿದ್ದೀನ ನಾನು ಬರ್ಷನ ಆದ್ರೆ ನನ್ನ ತಾಲೂಕು ಅಧಿಕಾರ ಬ್ರಷ್ ಆಗ್ತಾರೆ ಅಂದ್ರೆ ಇದು ಆಗೋರ್ ಬಿಡಿ ಇವತ್ತ ಮಠಕ್ಕೆ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಬೇಕು ನೀವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ಸ್ನೇಹಿತರಾಗಿರ್ತಕ್ಕಂಥ ಎಲ್ಲ ಶಿಕ್ಷಕ ಆಯಾ ಕ್ಷೇತ್ರದ ಅಧ್ಯಕ್ಷಗಳು ಕಾರ್ಯದರ್ಶಿಗಳು ಸಹೋದ್ಯೋಗಿಗಳು ಸಂಘದ ಪದಾಧಿಕಾರಿಗಳು ವಿಶೇಷವಾಗಿ ಮಾಧ್ಯಮಿತರು ಹಾಗೂ ನನ್ನ ತಾಲೂಕು ಆಡಳಿತಗಾರಿಗಳು ಎಲ್ಲ ಸೇರಿ ಇವತ್ತಿನ ದಿವಸ ಏನು ಶಿಕ್ಷಕ ದಿನಾಚರಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಪೂರ್ವ ಸಭೆಯನ್ನು ನಾವೇನು ನಂಬ್ಕೊಂಡಿದೀವಿ ನಮ್ಮ ತಾಲೂಕು ಆಡಳಿತ ಪೂರ್ವಕವಾಗಿ ನಿಮ್ಮ ಸಲಹೆ ಮತ್ತು ಸೂಚನೆಗಳಿಗೆ ನಾವು ಅಭಾರಿಯಾಗಿರ್ತೀವಿ ಏನು ನಿಮ್ಮ ರಾಜ್ಯ ಸಂಘ ಏನು ತೀರ್ಮಾನದಂತೆ ಮೂರನೇ ತಾರೀಕು ಆದ ನಂತರ ಒಂದು ನಿಗದಿತ ಡೇಟವನ್ನು ಫಿಕ್ಸ್ ಮಾಡಿ ತಾಲೂಕು ಎಲ್ಲ ಶಿಕ್ಷಕರು ಇಫ್ ಡೋಂಟ್ ಮೈಂಡ್ ನನ್ನ ಮನಸ್ಸಲ್ಲಿ ಎಡೆಡ್ಡು ಅನ್ಎಡೆಡು ಖಾಸಗಿ ಅಂತ ಯಾವತ್ತೂ ನನ್ನ ಮನಸ್ಸಲ್ಲಿ ಬಂದಿಲ್ಲ ಬಹುಶಃ ಏನಾದರೂ ತಾರತಮ್ಯಗಳಿದ್ರೆ ಅದು ಗುಪ್ತವಾಗಿ ಮಾತಾಡ್ಕೊಬೇಕು ಗುಪ್ತವಾಗಿ ಹೇಳಬೇಕು ನೀವು ಮಾಡಿ ನಮ್ಮನ್ನು ಗೆಸ್ಟಾಗಿ ಕರಿಬೇಕು ನೀವು ಸಂಭ್ರಮ ಮಾಡಿ ನಿಮ್ಮ ತಾಲೂಕಿಂದ ಆ್ಯಸ್ ಎ ತಾಲೂಕು ಶಾಸಕನ ಗೆಸ್ಟಾಗಿ ಕರಿಬೇಕು ಇದು ಏನಾಗಿದೆ ಅಂತ ನಾನು ಮಾಡಿ ನಿಮ್ಮನ್ನು ಕರಿತಾ ಇದ್ದೀನಿ ಇವಾಗ ನಾಪಕ ಇರಲಿ ನನ್ನ ಮನಸ್ಸು ಮೂರ್ತಿ ಮಾತಾಡ್ತೀನಿ ಒಳಗೊಂಡು ವರ್ಗಾನಿಟ್ಕೊಳ್ಳೋಲ್ಲ ಈ ಎರಡು ವರ್ಷ ಇದು ನನ್ನ ಮನೆ ಕಾರ್ಯಕ್ರಮ ಇನ್ನು ನನ್ನ ತಾಲೂಕು ಕಾರ್ಯಕ್ರಮ ಯಾರಿಗೂ ಧಕ್ಕೆ ಆಗಬಾರ್ದಾರೆ ಕಾರಣಕ್ಕೋಷವಾಗಿ ನಾನು ಎರಡೆರಡು ಸಲ ಮೀಟಿಂಗ್ ಮಾಡಿ ಜವಾಬ್ದಾರಿ ವಹಿಸಿ ಕಾರ್ಯಕ್ರಮ ಮುಗಿಸ್ಕೊಟ್ಟಿದ್ದೀನಿ ಲಾಸ್ಟ್ ಕಾರ್ಯಕ್ರಮ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ನನ್ನ ಮನಸ್ಸು ತುಂಬ ನೋವಾಯಿತು ನಾವು ಅನ್ಕೊಂಡಿದ್ದೆ ಒಂದು ಆಗಿದ್ದೆ ಒಂದಲ್ಲಿ ನನಗೆ ಈಗ ನನಗೆ ಬಿ ಅವ್ರ ಬೆಳಗ್ಗೆ ಮಾತಾಡೋರು ಸುಮ್ಮನೆ ಯಾಕಪ್ಪ ಅವರ ಗೆಸ್ಟ್ ಹಾಕ ಹೋಗ್ತಿರ್ಲಿ ಅಂದ್ರೆ ಇಲ್ಲ ನಮ್ದು ಏನ್ ಕೊಡ್ಬೇಕು ತಾಲೂಕು ನಮ್ದೇನು ಗೋರ್ಮೆಂಟ್ ಹಣ ಬರ್ತಾ ಕೊಟ್ಟು ಕೈ ತೊಳ್ಕೊತೀವಿ ಕರೆಯಲಿ ಬರ್ತೀವಿ ನಮಗೂ ರಾಧಾಕೃಷ್ಣ ಮನ್ಸಿದೆ ಫೋಟೋ ಹಿಡ್ಕೊಂಡು ಪೂಜೆ ಮಾಡ್ಕೊಂತೀವಿ ಅಂತಂದೆ ಯಾಕಂದ್ರೆ ಒಂದು ಸಮರ್ಪಕ ಒಂದು ಕಾರ್ಯಕ್ರಮ ಮಾಡಿದಾಗ ಕಾರ್ಯಕ್ರಮ ಮಾಡಿದಾಗ ಅದು ಉದ್ದೇಶಪೂರ್ವಕವಾಗಿ ಅದು ನೆರವೇರಬೇಕು ಅದು ನಮ್ಮಲ್ಲಿ ನೂರು ಗೊಂದಲ ಇದ್ರೂ ಕೂಡ ನೂರು ಸಮಸ್ಯೆ ಇದ್ರು ಕೂಡ ಅಲ್ಲಿ ನಾವು ತೋರಿಸ್ಕೊಳ್ಳೋದು ಅದು ಭವಿಷ್ಯ ಅದು ಸಮಾಜಕ್ಕೆ ಆಗತಕ್ಕಂಥ ಕಾರ್ಯಕ್ರಮ ಅದು ಸೊ ಅದರಿಂದ ನನ್ನ ಮನಸ್ಸಲ್ಲಿ ಯಾವತ್ತು ಅದನ್ನ ಮೂಡ್ ಬಂದಿಲ್ಲ ನನ್ನ ಮನಸ್ಸಲ್ಲಿ ಮೂಡ್ ಬಂದಿಲ್ಲ ಅದು ಫಸ್ಟ್ ಕಾರ್ಯಕ್ರಮ ಫುಲ್ ಚಂದ್ರಲ್ಲಿ ತುಂಬ ದೂರ ಮಾಡಿದ್ವಿ ಸೆಕೆಂಡ್ ಕಾರ್ಯಕ್ರಮ ಕ್ರೌಡಲ್ಲಿ ಮಾಡಿದ್ವಿ ನಾವು ಅನ್ಕೊಂಡಿದ್ದೆ ಬೇರೆ ಅಲ್ಲಿ ಬಂದಿದ್ದೇ ಬೇರೆಯಲ್ಲಿ ಕ್ರೌಡು ಸಾಕಷ್ಟು ಅರ್ಧಕ್ಕೆ ಅರ್ಧ ಚೇರ್ಸ್ ಖಾಲಿ ಇತ್ತು ನಾವು ಕೈಯಾ ಖಾಲಿ ಇತ್ತು ಅವತ್ತು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಸಮಾಧಾನ ಇರಲಿಲ್ಲ ಯಾವ ಉದ್ದೇಶದಿಂದ ಮಾಡಿದ್ರು ಆ ಉದ್ದೇಶ ನೆರವೇ ಇರಲಿಲ್ಲ ನನಗದು ನೋವಾಯ್ತು ಅವತ್ತು ಸೊ ಅದನ್ನೇ ನಾನು ಬಿ ಅವ್ರಿಗೆ ಹೇಳಿದೆ ನೀವು ಮಾಡಿ ಕರಿಯಪ್ಪ ಬರ್ತೀನಿ ಅಂತಂದೆ ನಾವು ನಮ್ಮ ತಾಲೂಕು ಅಧಿಕಾರಿ ಇಲ್ಲ ಕರೆದ್ರೆ ಬರ್ತೀವಿ ಇಲ್ಲ ಅಂತಂದ್ರೆ ನಾವು ತೆಂಗ ಹೊಡ್ಕೊಂತೀವಪ್ಪ ಅಂತಂದ್ರು ಯಾಕಂದ್ರೆ ಇದು ಸಮಸ್ಯೆಗಳು ಪ್ರತಿ ಕಾರ್ಯಕ್ರಮದಲ್ಲೂ ಪ್ರತಿ ಮದುವೆದಲ್ಲೂ ಬಂದೇ ಬರ್ತಾರೆ ಸಮಸ್ಯೆಗಳು ಆ ಸಮಸ್ಯೆಗಳನ್ನ ಚಿಕ್ಕ ಮಗಳ ಮದುವೆ ಆಗಿ ದೊಡ್ಡ ಅದನ್ನ ನಾವೇನು ತಿತ್ಪಡ್ಕೊಂಡು ಮಾಡ್ಕೋಬೇಕು ಸೊ ಅದರಿಂದ ಇಲ್ಲಿ ನಾವು ತಾರತಮ್ಯವನ್ನು ಬೈಸೋದ್ ಬೇಡ ಬೈಸೋದ್ ಬೇಡ ನೀವೆಲ್ಲ ಅನ್ಕೊಂಡಂಗೆ ಖಂಡಿತವಾಗ್ಲೂ ಕೂಡ ನಾನು ಬಿ ಹತ್ರ ಮಾತಾಡಿದ್ದೀನಿ ಉದ್ದೇಶದಿಂದ ಕಾರ್ಯಕ್ರಮ ನಡೆಸೋಣ ಆ ಸಮಯಕ್ಕೆ ಬಂದಾಗ ಆ ಸಮಯ ಬಂದಾಗ ಅದು ನಮ್ಮ ನಮ್ಮ ಕಾರ್ಯಕ್ರಮ ಮಾಡಬೇಕಾಗ್ತದೆ ಎಲ್ಲ ಕಾರಣ ಮುನ್ನೂರ ಅರವತ್ತೈದು ದಿವಸ ಅದೇ ಮನಸ್ಸಲ್ಲಿ ಇಟ್ಕೊಂಡು ಹೋದ್ರೆ ಅದು ಬೂದ್ ಕುಂಬಕ ಆಗ್ಬಿಡ್ತೀವಿ ಅದ ಕುಂಬಕ ಬೂದ ಕುಂಬಕ ಆಗ್ಬಿಡ್ತೀವಿ ಅರ್ಥಾಯ್ತು ನಿಮಗೆ ಇವಾಗ ಫಾರ್ ಎಕ್ಸಾಂಪಲ್ ನಾನು ನಾಪಕ ಇಟ್ಕೊಳ್ಳಿ ಇಟ್ಟು ತಪ್ಪು ತಿಳ್ಕೊಂಬನಿ ಮನೆ ನನ್ನ ಮೇಲೆ ಸೋತಿರ್ತಕ್ಕಂಥ ಆದಿನಾರಾಯಣರು ಸ್ನೇಹಿತರು ಅವ್ರಿಗೆ ಯಾವುದೇ ಮದುವೆ ಕಾರ್ಯಕ್ರಮ ಬಂದ್ರೂ ಕೂಡ ದಪ್ಪ ನಾನು ತಪ್ಪುಕೊಂತೀನಿ ಏನಾಯ್ತು ಏನಾಗ್ಬಿಡ್ತು ನೀವೆಲ್ಲ ಅನ್ಕೊಂತೀರಿ ಕೊತ್ತೂರು ಮಂಜು ಸಮೃದ್ಧಿ ಮಂಜು ಪರಿಟ್ರಿಸ್ ಅಂತ ಬನ್ನಿ ಒಂದ್ಸಲ ಸೆಷನ್ಗೆ ಮನಿ ಏನು ಅನ್ಕಂತೀವಿ ದ್ವೇಷದ ರಾಜಕಾರಣ ಇವತ್ತು ನಾವು ಬಿತ್ತನೆ ಮಾಡ್ತೀವಿ ನಮ್ಮ ಮಕ್ಕಳಿಗೂ ಅದಾಕ್ತಿವಿ ಆಯ್ತು ಎಲೆಕ್ಷನ್ ಆಯ್ತು ಗೆದ್ವಿ ಚುಕ್ಕ ನೆಡಿದ್ವಿ ಅವತ್ತು ಲಾಸ್ಟ್ ಆಗ್ಬೇಕದು ನಮ್ಮ ತ್ರೀ ಸಿಕ್ಸ್ಟಿ ಫೈ ಪಟ್ ಪಡ್ಕೊನಿ ಮುನ್ನೂರ ಪಡ್ಕೊನಿ ಯಾವನ್ರಿ ಬದುತಾನೆ ಇಲ್ಲಿ ಎಲ್ಲ ಸತ್ತೋಗ್ತೀವಲ್ ರೀ ಎತ್ತಿರ ಕೈ ಯಾರು ಬರ್ತೀರಿ ಇಲ್ಲ ಸರ್ ನಾನು ಅರವತ್ತು ವರ್ಷ ಶಿಕ್ಷಣ ಆಗಿರ್ತೀನಿ ಕೈತಿಲ್ಲ ನೋಡೋಣ ಅಲ್ಲಿಂದ ಮರ್ತ್ ಮರ್ತು ಹೋಗ್ತಾ ಇರ್ಬೇಕು ನ್ಯೂನತೆಗಳನ್ನ ಅನ್ಯೂನತೆಗಳನ್ನ ಕಾಪಾಡ್ಕೊಂಡು ನೂನತೆ ಪರ್ವತ ಮಾಡ್ಕೊಂಡು ಹೋಗ್ತಾ ಇರಬೇಕು ಅರ್ಥ ಐತ್ ನಿಮ್ಗೆ ಅರ್ಥ ಅಲ್ವಾ ಅವ್ರಿಗೆ ಎಲ್ಲೆಲ್ಲೇ ಕಾರ್ಯಕ್ರಮ ವೈಸು ಡಿಪಾರ್ಟ್ಮೆಂಟ್ ವೈಸ್ ಸಿಕ್ತದೋ ಅವ್ರು ತಗೊಂಡಿದ್ರೆ ನಂಗೆ ಫೋನ್ ಮಾಡ್ತಾರೋ ಬಂದಿದ್ದೆ ನೋಡಿ ನೋಡಲ್ಲ ಅಂತ ಹೇಳ್ತಾರೆ ಇದು ಸಮರ್ಪಕವಾಗಿ ಒಂದು ಹೆಲ್ತಿ ಕಾಂಟೆಸ್ಟ್ ಎಲ್ತಿ ರಿಲೇಷನ್ಶಿಪ್ ಇದು ನಿಮ್ಗೆ ಅರ್ಥ ಐತ್ ನಿಮ್ಗೆ ಸೊ ಅದರಲ್ಲಿ ಬಹುಶಃ ನಾನು ಹೇಳ್ತೀನಿ ತಪ್ಪು ತಿಳ್ಕೊಬಿ ನ್ಯೂನತೆಗಳು ಆಗ್ಬೋದು ಕಂಡಿರ್ಬೋದು ಅದನ್ನು ಪರಿವರ್ತನೆ ಮಾಡ್ಕೊಂಡು ತಿದ್ಕೊಂಡು ಮತ್ತೆ ಹೋಗ್ಬೇಕಾಗುತ್ತೆ ನಾವು ಹಾಗಂದ್ರೆ ಕೈ ಬಿಟ್ಕೊಡಕಾಗಲ್ಲ ಅರ್ಥ ನಿಮ್ಗೆ ಇವಾಗ ಕೆಲವು ತಪ್ಪು ಮಾಡ್ತಾರೆ ಕೆಲವು ತಪ್ಪು ಮಾಡದೇ ಇರ್ತಾರೆ ಲಾಸ್ಟ್ ಎರಡು ವರ್ಷದಿಂದನೂ ನಾವೇ ಕೂಡ ನಾನು ಮತ್ತು ನನ್ನ ತಾಳು ಕಡಕಾದ್ರೆ ಎಲ್ಲವನ್ನು ಒಂದು ವಹಿಸ್ಕೊಂಡು ಎಲ್ಲಾ ಬಾಧೆಗಳು ವಹಿಸ್ಕೊಂಡು ಎಲ್ಲ ರೀತಿ ವಹಿಸ್ಕೊಂಡು ಕಾರ್ಯಕ್ರಮ ಮುಗಿಸ್ಕೊಂಡಿದ್ವಿ ಯಾರಾದ್ರೂ ನಾವು ಚಂದ ವಸೂಲ್ ಮಾಡಿಲ್ಲ ಹೇಳಿ ನೋಡೋದಾಗ್ಲಿ ಚಂದ ವಸೂಲಿ ಮಾಡಿದೀವಂತ ನನ್ನ ಅಧಿಕಾರಿಗಳು ಇದುವರೆಗೂ ಬ್ರಿಶ್ರ ಮಾಡಿಲ್ಲ ಈ ಸಮೃದ್ಧಿ ಮಂಜುನಾಥ್ ಯಾರ ಹತ್ರ ಡಿಪಾರ್ಟ್ಮೆಂಟ್ ಆದರೂ ಒಂದು ಕೈಸ ಒಂದು ನಯಾ ಪೈಸ ಏನಾದರೂ ತಗೊಂಡೊಂದೊಂದು ಪ್ರೂಫ್ ಕೊಟ್ಟರೆ ಇವತ್ತೇ ನಾನು ವೃತ್ತಿ ರಾಜೀನಾಮೆ ಕೊಡ್ತೀನಿ ನಾನು ಚಾಲೆಂಜ್ ಮಾಡ್ತೀನಿ ಓಪನ್ ಚಾಲೆಂಜ್ ಮಾಡ್ತಿದ್ದೀನ ನಾನು ಆದ್ರೆ ನನ್ನ ತಾಲೂಕು ಅಧಿಕಾರ ಭ್ರಷ್ಟ ಆಗ್ತಾರೆ ಅಂದ್ರೆ ಇದು ಬಿಡಿ ಇವತ್ತು ಮಠಕ್ಕೆ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಬೇಕು ನೀವು ನನಗೆ ಎಷ್ಟು ಧಕ್ಕೆ ಆಗಿದೆ ಅಂತ ಹೇಳ್ಬಿಟ್ರೆ ಹೇಳು ಬರುತ್ತೆ ಈಗ ಅದನ್ನು ದಯವಿಟ್ಟು ಮನಸ್ತಾಪನೆ ಇಟ್ಕೊಳ್ಳಕ್ಕೆ ಹೋಗ್ಬಿಡಿ ಈಗ ನಿಮ್ಮ ದಿನಾಚರಣೆ ನಿಮ್ಮ ಹಬ್ಬ ನಿಮ್ಮ ಗೌರವ ಸೂಚಿಸತಕ್ಕ ಹಬ್ಬ ಅದಕ್ಕೋಸ್ಕರ ಮೂರನೇ ತಾರೀಕು ತೀರ್ಮಾನ ಆಗಲಿ ಒಂಬತ್ತನೇ ತಾರೀಕು ಹತ್ತನೇ ತಾರೀಕು ಇನ್ನೊಂದು ಪೂರ್ವಭಾವನ ಖಾಸಗಿಯಲ್ಲಿ ಕರಿತೀವಿ ನಾವು ನಾವು ಕರಿತೀವಿ ಒಂದು ನಿಗದಿತ ಡೇಟ್ ಫಿಕ್ಸ್ ಮಾಡಿ ಹಬ್ಬ ನಿಲ್ಸೋದು ಬೇಡ ಐದನೇ ತಾರೀಕು ಈದ್ ಅದು ಮೂರನೇ ತಾರೀಕು ಇವ್ರದ್ದು ತೀರ್ಮಾನ ಆಗುತ್ತೆ ಅದೆಲ್ಲ ಆದ್ಮೇಲೆ ಹತ್ತನೇ ತಾರೀಕು ಒಂಬತ್ತನೇ ತಾರೀಕು ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ಒಂದು ಸಭೆಯನ್ನು ನಿಗದಿಪಡಿಸಿ ಎಲ್ಲರೂ ಕರೆದು ಬೇಡ ಸಂಬಂಧಪಟ್ಟ ಎಲ್ಲ ಅಧ್ಯಕ್ಷನ ಕರೆದು ಆರ್ ಪಿಂಟ್ ಕರೆದು ಒಂದು ಡೇಟ್ ಫಿಕ್ಸ್ ಮಾಡಿ ಕಾರ್ಯಕ್ರಮ ಮುಂದುವರ್ಸೋಣ ಅಲ್ಲಿ ಒಳಗಡೆ ಏನೇ ಸಮಸ್ಯೆ ಇಲ್ಲಿದ್ರು ಕೂಡ ಕೂತ್ಕೊಂಡು ಇತ್ಯರ್ಥ ಮಾಡ್ಕೊಂಡು ಸರಿಪಡಿಸ್ಕೋಣ ಅರ್ಥ ಐತೆ ನಿಮಗೆ ಅವಾಗಲೇ ಒಂದು ನಮ್ಮ ನಾರಾಯಣ ಒಂದು ಮಾತಾಡ್ತಾ ಇದ್ರು ಮೇಸ್ತ್ರಿ ಹೆಚ್ಚು ಕಡಿಮೆ ಮನೆ ಕೆಟ್ಟೋಗುತ್ತೆ ಆಯ್ತಾ ಮೇಸ್ಟ್ ಹೆಚ್ಚು ಕಡಿಮೆ ಸಮಾಜ ಕೆಟ್ಟೋಗುತ್ತೆ ಅದೇನೇ ಇದ್ರೂ ನಮ್ಮಗಡೆ ಇರಲಿ ಸೊ ಅದರಿಂದ ದಯವಿಟ್ಟು ಒಂದು ನೆಕ್ಸ್ಟ್ ಇದೆಲ್ಲ ನೋಡ್ಕೊಂಡು ಇದ್ ಮೀನು ನೋಡ್ಕೊಂಡು ಐದನೇ ತಾರೀಕು ಯದ ಪ್ರಕಾರ ತಾಲೂಕ್ ಪಂಚಾಯತಿಯಲ್ಲಿ ರಾಧಾಕೃಷ್ಣ ಫೋಟೋ ಇಟ್ಟು ಪೂಜೆ ಮಾಡ್ತೀವಿ ಎಲ್ರಿಗೂ ಇಂಟಿಮೇಟ್ ಮಾಡ್ತೀವಿ ದಯವಿಟ್ಟು ಪೂಜೆಗೆ ಬಂದು ಭಾಗವಹಿಸಿ ನಾನು ಇವತ್ತೇ ನಮ್ಮ ತಹಸೀಲ್ದಾರ್ಗೆ ಮತ್ತು ಬಿ ಅವರಿಗೆ ಹೇಳ್ತೀನಿ ನಡೆಸ್ಕೊಡಿ ಅಂತ ಹದಿನೈದನೇ ತಾರೀಕು ನಡೆಸ್ಕೊಡಿ ಅಂತ ಹೇಳ್ತೀನಿ ನಾನು ಓಕೆನಾ ಈಗ ನಾನು ಅವತ್ತು ತಿಳಿದಿಲ್ಲ ಅಂತ ಹೇಳ್ತೀನಿ ಮಿಕ್ಕಿದ್ದ ಒಂದು ಹತ್ತನೇ ತಾರೀಕು ಒಂಬತ್ತನೇ ತಾರೀಕು ಒಂದು ಪೂರ್ವ ಸಭೆನ ಕರೆದು ಎಲ್ಲ ಮುಕ್ತವಾಗಿ ಕರೆದು ಒಂದು ಪ್ಲೇಸಲ್ಲಿ ಕೂತ್ಕೊಂಡು ಒಂದು ಡೇಟ್ನ ಫಿಕ್ಸ್ ಮಾಡಿ ಅದನ್ನು ವ್ಯವಸ್ಥೆ ಮಾಡಿಕೊಡ್ತಿದ್ವಿ ಇದು ನಿಮಗೆ ಓಕೆ ಅಂದ್ರೆ ಇನ್ನೊಂದು ಹೇಳ್ಬಿಡ್ತೀನಿ ತಪ್ಪು ಹೇಳ್ಕೊಬೇಡಿ ನನಗೆ ಗೊತ್ತಿಲ್ಲ ಇದು ಏನು ನೀವ್ರಿಂಗ್ ಇವ್ರದು ತೀರ್ಮಾನ ಗೊತ್ತಿಲ್ಲ ಈಗಾಗಲೇ ಪ್ರಾಣೇಶ್ ಮತ್ತು ಮಹಾಮನ್ಯವರನ್ನು ಬುಕ್ ಮಾಡ್ಕೊಂಡ್ ಬಂದಿದ್ದೀನಿ ಈ ಕಾರ್ಯಕ್ರಮ ದೂರ ಮಾಡ್ಬೇಕಂತಂದ್ಬಿಟ್ಟು ಇಡೀ ಟೀಚರ್ಸ್ನ ಇಡೀ ಟೀಚರ್ಸ್ ನ ಕುಟುಂಬನ ಸೇರಿಸಿ ಒಂದು ಆರ್ ಅವರ್ ಏಳು ಅವರ್ ನಗಸ್ಬೇಕಂತ ಅಂದ್ಬಿಟ್ಟು ಮಹಾಮನಿ ಪ್ರಾಣೇಶ್ವರನ ಏಳನೇ ತಾರೀಕು ಬುಕ್ ಮಾಡ್ಕೊಂಡು ನಾನು ಕನ್ಫರ್ಮ್ ಮಾಡ್ಕೊಂಡು ಬಂದೆ ಏಳನೇ ತಾರೀಕು ಭಾನುವಾರಕ್ಕೆ ಅರ್ಥ ಆಯ್ತು ನಿಮ್ಗೆ ಈದ್ ಮಲ್ಲ ನಂಗೆ ಗೊತ್ತಿತ್ತಲ್ಲ ನಿಮ್ಗೆ ಕೇಳದೆ ಆದ್ರೆ ಮತ್ತೆ ಆಚೆ ನಂಬೇಕಂತೀರಲ್ಲ ಸೊ ಅದರಿಂದ ನಾನು ಈದ್ ಅದು ಸಾರಿ ಅವ್ ಮಹಾಮನಿ ಮತ್ತು ಪ್ರಾಣೇಶ್ ಮೂರ್ ಜನ ಏನು ಡೇಟ್ ಫಿಕ್ಸ್ ಮಾಡ್ಕೊಂಡು ಅವತ್ ಎಲ್ಲಾ ಟೀಚರ್ಸ್ ಅಂದ್ರೆ ಟೀಚರ್ಸ್ ಕುಟುಂಬನ ಕರೆದು ಒಂದ್ ದೊಡ್ಡ ಮಟ್ಟಿಗೆ ನಿಮ್ನೆಲ್ಲ ಸೇರಿಸಿ ಒಂದ್ ಸಿಕ್ಸ್ ಅವರ್ಸ್ ಏಳು ಅವರ್ಸ್ ನಿಮ್ ಜೊತೆ ಮಿಂಗಲ್ ಆಗಿ ಒಂದು ಸಮನ್ವಯತೆ ಕಾಪಾಡಬೇಕನ್ನೋದನ್ನ ನಾನು ಅನ್ಕೊಂಡು ಬಂದಿದ್ದೆ ನನ್ ಕೆಳಗಡೆ ಹೇಳಿದೆ ನಾನು ಡಿ ಬಿ ಅವ್ರಿಗೆ ನೋಡಪ್ಪ ಹಿಂಗ ಇದೇ ನಾನು ಮುಂದುವರಿಸಿ ಅಂತ ಹೇಳಿದೆ ಇದು ಈಗ ಅವ್ರನ್ನ ಫೋನ್ ಮಾಡಿ ಎಕ್ಸ್ಟೆಂಡ್ ಮಾಡ್ಕಂತೀನಿ ಅವ್ರ ಡೇಟು ಕನ್ಫರ್ಮ್ ಮಾಡ್ಕಂತೀನಿ ಅವ್ರ ಡೇಟ್ ಕನ್ಫರ್ಮ್ ಮಾಡಿದ್ರೆ ಒಂಬತ್ತು ಅಥವಾ ಹತ್ತನೇ ತಾರೀಕು ಒಂದು ಪೂರ್ವ ಸಭೆ ಕರೆದು ಇದೇ ತಿಂಗಳು ಸೆಪ್ಟೆಂಬರ್ ತಿಂಗಳಲ್ಲೇ ಈ ಕಾರ್ಯಕ್ರಮನ ಅದ್ದೂರಿ ಮಾಡ್ತಕ್ಕಂಥವನ್ನ ನಾವು ಮುಂದುವರ್ಸೋಣ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಒಂಬತ್ತು ಮತ್ತು ಹತ್ತನೇ ತಾರೀಕು ಇದಕ್ಕೊಂದು ಮತ್ತೆ ಸಭೆ ಕರೆದು ಆ ಡೇಟ್ ಫಿಕ್ಸ್ ಮಾಡಿ ನಮ್ಮ ನಮ್ಮ ಸಾಂಪ್ರದಾಯಿಕವನ್ನ ನಮ್ಮ ಹಬ್ಬವನ್ನ ಇದನ್ನ ಬಲಿಪಶು ಮಾಡೋದು ಬೇಡ ಚೆನ್ನಾಗಿ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಸಕ್ಸಸ್ ಮಾಡ್ಕೊಂಡಿದ್ದಕ್ಕೆ ನಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ತಾಲೂಕು ಅದಕ್ಕಿಲ್ಲಿ ಒಳ್ಳೇದಾಗ್ಲಿ ಬಯಸ್ತಾ ನಮಗೆ ಇನ್ನೊಂದು ಮೀಟಿಂಗ್ ಕಾಯ್ತಾವ್ರೆ ಆಯ್ತಲ್ಲ ಅದಕ್ಕೆ ನಾವು ಇಲ್ಲಿಂದ ಹೊರಡಬೇಕು ಮಾಧ್ಯಮ ಮಿತ್ರಗೂ ಥ್ಯಾಂಕ್ಸ್ ಹೇಳ್ತಾ ಇಲ್ಲಿಂದ ಹೋಗ್ತಾ ಇದ್ದೀನಿ